ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗಲಿ, ಪ್ರೀತಿಸಿದವರಾಗಲಿ, ಬೈದವರಾಗಲಿ, ಬೈಸಿಕೊಂಡವರಾಗಲಿ, ತೆಗಳಿದವರಾಗಲಿ, ಹೊಗಳಿದವರಾಗಲಿ, ಮೇಲಿದ್ದವರು ಕೆಳಗಿಳಿಲೇಬೇಕು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ದೇವರೇ ಹೇಳಿರುವಾಗ ಮನುಷ್ಯ ಮಾತ್ರ ತನಗೆ ಆಗುತ್ತಿರುವುದೆಲ್ಲ ಕೆಟ್ಟದೇ ಎಂದು ಭಾವಿಸುತ್ತಾನೆ. ಆದರೆ ಕೆಟ್ಟ ದಿನಗಳು ಒಂದು ಹಂತವನ್ನು ದಾಟಿ ಜೀವನದ ಪಯಣ ಮುಂದೆ ಸಾಗಿದಾಗ ಅನಿಸುತ್ತದೆ, ಹಿಂದೆ ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಮತ್ತೆ ಈಗ ಆಗುತ್ತಿರುವುದು ಒಳ್ಳೆಯದಕ್ಕೆ ಅಂತ. ಮನಸ್ಸಿನಿಂದ ಇನ್ನೊಬ್ಬರ ಮನಸ್ಸನ್ನು ಗೆಲ್ಲುವುದು, ಮನಸ್ಸಿನಿಂದ ಇನ್ನೊಬ್ಬರ ಮನಸ್ಸನ್ನು ಕಳೆದುಕೊಳ್ಳುವುದು ನಿಮ್ಮ ಸ್ವಭಾವದ ಮೇಲೆ ಅವಲಂಬವಾಗಿರುತ್ತದೆ. ಒಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಬೆಟ್ಟ ಹತ್ತಿದಷ್ಟು ಶ್ರಮವಿರುತ್ತದೆ, ನಡೆದು ಬಂದ ಹಾದಿಯಲ್ಲಿ ಹೇಳಿಕೊಳ್ಳಲಾಗದಷ್ಟು ನೋವಿರುತ್ತದೆ. ಅವರಂತೆ ನಾವಾಗಲು ಪ್ರಯತ್ನಿಸಬೇಕು ಹೊರತು ಆ ವ್ಯಕ್ತಿಯ ಯಶಸ್ಸನ್ನು ಕಂಡು ಕೇಡು ಬಯಸುವ ಶತ್ರು ಆಗಬಾರದು. ಯಾವ ವ್ಯಕ್ತಿ ತನ್ನವರನ್ನು ತುಳಿಯಲು ಅನ್ಯರಿಂದ ಸಲಹೆ ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾನೋ ಆ ದಿನವೇ ಆ ವ್ಯಕ್ತಿಯ ಪತನ ಪ್ರಾರಂಭವಾಗುತ್ತೆ. ಜೀವನದಲ್ಲಿ ಬರುವ ಕಷ್ಟಗಳ ಬಗ್ಗೆ ಚಿಂತೆ ಮಾಡಿದರೆ ಅವು ಮತ್ತಷ್ಟು ಹೆಚ್ಚುತ್ತೆ. ಮೌನವಾಗಿದ್ದರೆ ಸ್ವಲ್ಪ ಕಡಿಮೆ ಆಗುತ್ತೆ. ತಾಳ್ಮೆ ಕಳೆದುಕೊಂಡರೆ ದೂರವಾಗುತ್ತೆ. ಹಾಗೆ ಭಗವಂತನ ಸ್ಮರಣೆ ಮಾಡಿದರೆ ಕಷ್ಟಗಳು ಸುಖವಾಗಿ ಬದಲಾಗುತ್ತೆ. ಯಾರಲ್ಲಿ ಒಳ್ಳೆತನ ಇರುತ್ತದೆಯೋ ಅವರನ್ನು ದೇವರು ಪರೀಕ್ಷೆ ಮಾಡುತ್ತಾನೆ, ಆದರೆ ಯಾವತ್ತಿಗೂ ಕೈ ಬಿಡುವುದಿಲ್ಲ. ನಿಮಗಾಗಿ ಸಮಯವನ್ನು ನೀಡುವ ವ್ಯಕ್ತಿಗಳನ್ನು ಗೌರವಿಸಿ. ಅವರು ಹಂಚಿಕೊಳ್ಳುವುದು ಕೇವಲ ಸಮಯವಲ್ಲ, ಅವರ ಜೀವನದ ಒಂದು ಭಾಗವನ್ನು. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೊಟ್ಟ ಮಾತು, ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯ. ನಮ್ಮನ್ನು ಭಾರವೆಂದುಕೊಂಡವರ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ದೂರ ನಿಂತು ಹರಿಸುವುದು ಒಳ್ಳೆಯದು. ಸ್ನೇಹವೇ ಆಗಲಿ, ಸಂಬಂಧವೇ ಆಗಲಿ, ಅವರಿಗೆ ಅದು ಉಸಿರು ಅನಿಸಬೇಕು ಹೊರತು ಉಸಿರುಗಟ್ಟಿಸುವಂತಾಗಬಾರದು. ಜೀವನದಲ್ಲಿ ಯಾವುದನ್ನೇ ಕಳೆದುಕೊಂಡರೂ ಮರಳಿ ಪಡೆಯಬಹುದು, ಆದರೆ ತಂದೆ ತಾಯಿಯನ್ನು ಕಳೆದುಕೊಂಡರೆ ಮಾತ್ರ ಪುನರ್ಜನ್ಮ ಎತ್ತಬೇಕಾಗುತ್ತೆ. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ವೀಕ್ಷಿಸುತ್ತಿರುವನು. ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯ ನೀಡುವನು. ನಡತೆ ಶುದ್ಧವಾಗಿದ್ದರೆ ಅದೇ ಪುರಸ್ಕಾರ, ಜೀವನ ಸರಳವಾಗಿದ್ದರೆ ಅದೇ ಸಂಸ್ಕಾರ. ನಟನೆ ಬಲ್ಲವನು ಎಲ್ಲರಿಗೂ ಮೋಸ ಮಾಡುತ್ತಾನೆ, ನಿಯತ್ತಾಗಿರುವನು ತಾನೇ ಎಲ್ಲರಿಂದ ಮೋಸ ಹೋಗುತ್ತಾನೆ. ಹೆತ್ತ ಕರಳು ಹೊತ್ತ ಹೆಗಲು ಸುಖದಿ ಇಟ್ಟರೆ ದೇವರೇ ನಿಮ್ಮಲ್ಲಿಗೆ ಬರುತ್ತಾನೆ. ಅವಸರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ಳುತ್ತೆ, ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ಕೊಡುತ್ತೆ. ಎಲ್ಲಿ ಯಾರ ಹೆಸರಿನ ಅನ್ನವಿದೆಯೋ ಸಮಯ ಅವರನ್ನು ಅಲ್ಲಿಗೇ ಕರೆದುಕೊಂಡು ಹೋಗುತ್ತೆ. ಯಾರು ಯಾರು ಕೊಟ್ಟಿದ್ದನ್ನು ತಿನ್ನುವುದಿಲ್ಲ, ತಮ್ಮ ಅದೃಷ್ಟದಲ್ಲಿ ಇರುವುದನ್ನು ತಿನ್ನುತ್ತಾರೆ. ಬದುಕಿನ ಅನೇಕ ಸಮಸ್ಯೆಗಳಿಗೆ ನಮ್ಮ ಮಾತಿನ ಶೈಲಿಯೇ ಕಾರಣವಾಗುತ್ತೆ. ನಾವು ಏನು ಹೇಳುತ್ತೇವೆ ಅನ್ನೋದಕ್ಕಿಂತ ಹೇಗೆ ಹೇಳುತ್ತೇವೆ ಅನ್ನುವುದು ಮುಖ್ಯ. ಯೋಚನೆ ಹೇಗಿರಬೇಕೆಂದರೆ ನಿಮ್ಮ ಯೋಚನೆಗಳ ಮೇಲೂ ಕೂಡ ಬೇರೆಯವರು ಯೋಚಿಸುವಂತಿರಬೇಕು. ನಿನಗೆ ಮೋಸ ಮಾಡಿದವರನ್ನು, ನೋವು ಕೊಟ್ಟವರನ್ನು, ಕಷ್ಟ ಕೊಟ್ಟವರನ್ನು ತಬ್ಬಿಕೊಳ್ಳಿ ಮತ್ತು ಅವರನ್ನು ನಿಮ್ಮ ದಯೆಯಿಂದ ಕೊಲ್ಲಿ.